ನಮಸ್ಕಾರ ಎಲ್ಲರಿಗೂ. ಇದು ಹದಿನೇಳನೇ ತಾರೀಕು ಸಂಜೆ ಮಾಡ್ತಿರೋ ವಿಡಿಯೋ. ಹದಿನಾರನೇ ತಾರೀಕು ನಾನು ಯಾವುದೇ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಹದಿನಾರನೇ ತಾರೀಕು ಬೆಳಗ್ಗೆನೇ ಬಾವ ಅವ್ರು ಚಿಕ್ಕಮ್ಮ ತೀರೋಗಿದ್ದಾರೆ ಅಂತ ಊರಿಗೆ ಬಂದ್ವಿ. ಅಲ್ಲೇ ಆಲ್ಟಾಗಿ ಮತ್ತು ಹದಿನೇಳನೇ ತಾರೀಕು ನಾನು ಬೆಂಗಳೂರಿಗೆ ಬಂದೆ ಸಾಯಂಕಾಲ. ಯಜಮಾನ್ರು ನಂಜನಗೂಡ್ಗೆ ಹೋದರು, ಏನೋ ಕೆಲಸ ಇದೆ ಅದು ಮುಗಿಸ್ಕೊಂಡು ಬರ್ತೀನಿ ಅಂತ. ನಾನೊಬ್ಬಳೇ ಬಂದಿದ್ದು. ನಾನೊಬ್ಬಳೇ ಬರಬೇಕಾದ್ರೆ ನಂದು ಕನ್ನಡಕ ಹಾಳಾಗ್ಬಿಡ್ತು ಬಸ್ಸಲ್ಲಿ ಮಲಗಿರ್ಬೇಕಾದ್ರೆ. ಕನ್ನಡಕ ಇವಾಗ ತಾನೇ ಎನಿ ಟೈಮ್ ಹಾಕಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ಮತ್ತು ನನಗೆ ಮೊಬೈಲ್ ನೋಡೋದಕ್ಕಾಗಲಿ ಓದೋದಕ್ಕಾಗಲಿ ಇನ್ನು ಸಣ್ಣ ಪುಟ್ಟದೇನಾದ್ರು ನೋಡೋದಕ್ಕಾದ್ರೂ ನನಗೆ ಬೇಕೇ ಬೇಕು, ಕಾಣಿಸಲ್ಲ. ಅದಕ್ಕೆ ಅಣ್ಣನಿಗೆ ಹೇಳಿದ ತಕ್ಷಣವೇ ಬಂದ ತಕ್ಷಣವೇ ಹೇಳ್ದೆ, ಸಾಯಂಕಾಲ ತಗೊಡ್ತೀನಿ ಹೋಗೋಣ ಅಂತ ರೆಡಿ ಮಾಡ್ಕೊಂಡು ಬಂದ್ವಿ. ನಾವು ಸುಮಾರು ಆಟೋಗಳು ಬುಕ್ ಮಾಡಿದ್ವಿ, ಯಾವುದೂ ಸಿಕ್ಕಲಿಲ್ಲ. ಬಳೆಪೇಟೆ ಚಿಕ್ಕಪೇಟೆ ಅಂದರೆ ಆಟೋಗಳು ಸಿಗೋದೇ ಕಡಿಮೆ. ಆಮೇಲೆ ಟೈಮು ಆಗಿಬಿಡ್ತು, ಮಳೆ ಬರೋಂಗಾಯಿತು. ನಾಳೆ ಹೋದ್ರಾಯಿತು ಅಂದ್ಬಿಟ್ಟು ಅಣ್ಣ ಹಂಗೇನೆ ಐಸ್ ಕ್ರೀಮ್ ಕೊಡಿಸ್ತೀನಿ, ಚಾಟ್ಸ್ ಕೊಡಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದು. ಇದೇ ಥರ ನಾವು ಇಬ್ಬರನ್ನೂ ಚಿಕ್ಕದ್ರಿಂದನೂ ಅಣ್ಣ ಕರ್ಕೊಂಡೋಗಿ ಎಲ್ಲೆಲ್ಲಿ ಏನೇನು ಫೇಮಸ್ ಇದೆ, ಏನು ಟೇಸ್ಟಾಗಿದೆ ಅದನ್ನು ಕೊಡಿಸ್ತಾನೆ ನಮಗೆ. ಅದು ಸುಮಾರು ವರ್ಷದ ನಂತರ ನಾವು ಮೂರು ಜನನೂ ಶಾರ್ಟ್ಕಟ್ಟಲ್ಲಿ ತ್ರಿಬಲ್ ರೈಡಿಂಗ್ ಹೋಗ್ತಿದ್ವಿ ಚಿಕ್ಕದ್ರಲ್ಲಿ. ಈಗಲೂ ಅದೇ ಥರ ಶಾರ್ಟ್ಕಟ್ಟಲ್ಲಿ ಕರ್ಕೊಂಡೋಗಿ ಇನ್ನೂ ಏನೇನು ಬೇಕು ತಿನ್ನಿರಿ ಅಂದ್ಬಿಟ್ಟು ಕೊಡಿಸ್ತಿದ್ದ ಅಣ್ಣ. ಮೊದಲಿಂದನೂ ಅಷ್ಟೇ ಅಣ್ಣ ಹಿಂಗೆ ಕೊಡಿಸ್ತಾನೆ ನಮಗೆ. ಹಾಗೆ ಚಾಟ್ಸ್ ಎಲ್ಲ ತಿಂದ್ಕೊಂಡು ಅಲ್ಲೇ ಪಕ್ಕದಲ್ಲಿ ಅಣ್ಣ ಒಂದು ವಾಸ್ತು ಗಿಡ ಬೇಕು ಆಫೀಸಲ್ಲಿ ಇಡೋಕ್ಕೆ ಅಂತ ಹೇಳ್ದ. ಅವನು ಅದನ್ನು ತಗೊಳ್ಳೋದಕ್ಕೆ ಇಲ್ಲಿಗೆ ಬಂದ್ವಿ, ಒಂದು ವಾಸ್ತು ಗಿಡ ತಗೊಂಡ. ಈ ಥರ ನಾನು ಅಣ್ಣನ ಜೊತೇಲಿ ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಹೋದಾಗೆಲ್ಲ ಬೆಂಗಳೂರಿಗೆ. ಇವಾಗ್ಲೂ ಅವನೇನಾದ್ರೂ ಟೈಮ್ ಫ್ರೀ ಇದ್ದಾಗ, ಅವನಿಗೇನು ಕೆಲಸ ಇಲ್ಲ ಅಂದಾಗ ನಿಜವಾಗ್ಲೂ ನಮ್ಮ ಜೊತೆಲೇ ಟೈಮ್ ಸ್ಪೆಂಡ್ ಮಾಡ್ತಾನೆ, ನಮಗೇನು ಬೇಕೆಲ್ಲ ಕೊಡಿಸ್ತಾನೆ. ಒಂಥರ ನಿಜವಾಗ್ಲೂ ಅದಕ್ಕೆ ತಂಗಿದಿರಿಗೆ ಅಣ್ಣ ಇರಬೇಕು ಅಂತ ಅಂತ ಅನಿಸುತ್ತೆ. ನಮ್ಮಣ್ಣ ಒಬ್ಬರನ್ನ ಅಂತಲ್ಲ, ಎಲ್ಲರೂ ಅಷ್ಟೇ, ಎಲ್ಲರ ತಂಗಿರ್ಗಳನ್ನೂ ಒಂದೇ ಥರ ನೋಡ್ತಾನೆ ಅವನು. ಅಂದರೆ ನಾವು ಒಂದು ಸ್ವಲ್ಪ ಕ್ಲೋಸ್ ಇದ್ದೀವಿ ಜಾಸ್ತಿ, ಅದರಿಂದ ಈ ಥರ ನಮ್ಮನ್ನು ಕರ್ಕೊಂಡೋಗಿ ಕೊಡಿಸ್ತಾನೆ ಎಲ್ಲನೂ. ಎಲ್ಲನೂ ತಗೊಂಡು ಹುಡುಗರ್ಗು ಒಂದಷ್ಟು ತಿಂಡಿಗಳು ಹೇಳಿದರು ಮಾವ ತಗೊಂಡು ಬನ್ನಿ ಅಂತ, ಅವ್ರಿಗೂ ಒಂದಷ್ಟು ತಿಂಡಿ ತಗೊಂಡು ಬಂದ್ವಿ. ಗೀತನೂ ಅವ್ರ ಮನೆಗೆ ಹೋದ್ಲು. ಮತ್ತು ನೈಟು ಊಟ ಮಾಡಿಕೊಂಡು ನಾನು ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಮತ್ತೆ ಬೆಳಗ್ಗೆ ನಾನು ಹದಿನೆಂಟನೇ ತಾರೀಕು ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಅದಕ್ಕೆ ಅಕ್ಕಿ ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮತ್ತು ಟೊಮೊಟೊ ಚಟ್ನಿ ಮಾಡಿದರು. ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಅಕ್ಕಿ ರೊಟ್ಟಿ ಹಾಕ್ಕೊಡ್ತಿದ್ರು. ನನಗೆ ಅಕ್ಕಿ ರೊಟ್ಟಿ ಎಲ್ಲ ರೊಟ್ಟಿಗಳು ನನಗೆ ತುಂಬ ಇಷ್ಟ. ಅದರಲ್ಲೂ ನಾನು ತುಂಬ ಬಿಸಿ ಬಿಸಿಯಾಗಿ ತಿನ್ನೋಳು. ಚಪಾತಿ, ದೋಸೆ, ರೊಟ್ಟಿಗಳು ಎಲ್ಲ ಅಷ್ಟೇ ನನಗೆ ಬಿಸಿ ಬಿಸಿಯಾಗಿರಬೇಕು.
ಅದಕ್ಕೆ ಬಿಸಿ ಬಿಸಿಯಾಗಿ ಹಾಕ್ಕೊಟ್ರು. ಹಾಗೆಯೇ ಅದಕ್ಕೆ ನನ್ನ ಫೇವ್ರೇಟು ತುಪ್ಪ ಸಕ್ಕರೆ ಇರಲೇಬೇಕು ನನಗೆ ರೊಟ್ಟಿಗಳಿಗೆ ಮತ್ತು ಚಪಾತಿಗಳಿಗೆ. ಚಟ್ನಿ ಇಲ್ಲ ಅಂದ್ರೂ ನನಗೆ ತುಪ್ಪ ಸಕ್ಕರೆ ಇರಬೇಕು. ಚಿಕ್ಕದ್ರಿಂದನೂ ಅಷ್ಟೇ ನಾನು ತುಪ್ಪ ಸಕ್ಕರೆ ತಿಂತೀನಿ. ನಮ್ಮ ಅಮ್ಮನ ಮನೆ ಫ್ಯಾಮಿಲೀಲಿ ಸುಮಾರು ಜನ ಹಿಂಗೇ ತುಪ್ಪ ಸಕ್ಕರೆ ತಿಂತಾರೆ. ಅಮ್ಮನೂ ಸಹ ತುಪ್ಪ ಸಕ್ಕರೆ ತಿಂತಿದ್ರು. ತಿಂಡಿ ಎಲ್ಲ ತಿಂದು ಮುಗಿಸಿ ಮತ್ತೆ ಬೆಳಗ್ಗೆ ಆಟೋ ಬುಕ್ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಹೊರಟ್ವಿ ಬಳೆಪೇಟೆಗೆ ಮೂರು ಜನನು. ಅಣ್ಣನ ಇಲ್ಲೇ ಅವನೂ ತಗೊಳ್ಳೋದು ಗ್ಲಾಸ್, ಅದರಿಂದ ಇಲ್ಲೇ ಬಾ ಕೊಡಿಸ್ತೀನಿ ಅಂದ್ಬಿಟ್ಟು ಅಣ್ಣ ಇಲ್ಲಿಗೇನೆ ಕರ್ಕೊಂಡು ಬಂದ. ಅವನಿಗೆ ಟೈಮ್ ಫ್ರೀ ಇದ್ದರೆ ಈ ಥರ ಕರ್ಕೊಂಡು ಏನು ಸುತ್ತಿಸ್ತಾನೆ ನಮ್ಮನ್ನ. ಇಲ್ಲ ಬ್ಯುಸಿ ಇದ್ದರೆ ಮಾತ್ರ ಅವನ ಜೊತೇಲಿ ಮಾತಾಡೋಕ್ಕೂ ಸಿಗಲ್ಲ. ಟೈಮ್ ಇದ್ದರೆ ನಮ್ಮ ಜೊತೆಲೇ ಟೈಮ್ ಸ್ಪೆಂಡ್ ಮಾಡ್ತಾನೆ ಅಣ್ಣ. ಬಂದ್ವಿ, ಬಂದ್ಬಿಟ್ಟು ನಂದು ಸ್ಲಿಪ್ ಕೊಟ್ಟಿದ್ದು. ಈಗ ಹದಿನೈದನೇ ತಾರೀಕು ಮಾಡಿಸಿದ್ದು ಟೆಸ್ಟು, ಅದನ್ನೇ ಇತ್ತು ಸ್ಲಿಪ್ಪು ಸದ್ಯಕ್ಕೆ, ಅದನ್ನೇ ಕೊಟ್ಟು ಪವರ್ದು ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಬಂದ್ವಿ. ನನಗೆ ಇಲ್ಲಿ ವರ್ತ್ ಅನ್ನಿಸ್ತು. ಮೈಸೂರಲ್ಲಿ ಹೋಲ್ಸ್ಕೊಂಡ್ರೆ ಕೊಳ್ಳೇಗಾಲದಲ್ಲಿ ನನಗೆ ಇಲ್ಲಿ ಅಣ್ಣ ಕರ್ಕೊಂಡು ಬಂದಿರೋ ಬಳೆಪೇಟೆಲಿ ವರ್ತ್ ಅನ್ನಿಸ್ತು. ಆರ್ಡ್ರು ಕೊಟ್ಬಿಟ್ಟು ಬಂದ್ವಿ. ಅಣ್ಣ ಊಟದ ಟೈಮ್ ಆಯಿತು, ಜೋಳದ ರೊಟ್ಟಿ ಊಟ ಕೊಡಿಸ್ತೀನಿ ಬನ್ನಿರಿ ಅಂದ್ಬಿಟ್ಟು ಕರ್ಕೊಂಡು ಬಂದ. ಜೋಳದ ರೊಟ್ಟಿ ಊಟಕ್ಕೆ ಆರ್ಡ್ರು ಕೊಟ್ಟಿದ್ದೀವಿ. ಅನ್ಲಿಮಿಟೆಡ್ ಊಟ, ಇನ್ನೂರ ಎಪ್ಪತ್ತು ರೂಪಾಯಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು. ಬಟ್ ಇದು ನಮಗೆ ಮೋಸ ಅನಿಸುತ್ತೆ, ಯಾಕಂದರೆ ಅಷ್ಟು ತಿನ್ನೋಕ್ಕಾಗಲ್ಲ ಅನ್ಲಿಮಿಟೆಡ್ ಊಟನ. ಒಂದು ಡಯೆಟ್ ಮಾಡೋರು ಮತ್ತು ಒಂದು ಕಡಿಮೆ ತಿನ್ನೋರಿಗೆ ಆಗಲ್ಲ ಇದು. ತುಂಬ ಜಾಸ್ತಿ ತಿಂತಾರಲ್ಲ ಅವ್ರಿಗಿದು ವರ್ತು, ಕಡಿಮೆ ತಿನ್ನೋರಿಗೆ ಆಗಲ್ಲ ಇದು. ಅಣ್ಣ ನೀವು ಎಷ್ಟು ಬೇಕೋ ಅಷ್ಟು ತಿನ್ನಿ ಅಂತಂದರು. ಹಂಗೆ ಹೆಲ್ತಿಯಾಗೂ ಇತ್ತು. ಒಂದಷ್ಟು ಸಲಾಡು, ಚಟ್ನಿ ಪುಡಿಗಳು, ಕಾಳು ಪಲ್ಯ, ಸೊಪ್ಪು ಪಲ್ಯ, ಈ ಥರ ಹೆಲ್ದಿಯಾಗೂ ಇತ್ತು. ಎಲ್ಲನೂ ಟೇಸ್ಟ್ ಮಾಡಿದ್ವಿ, ನಿಧಾನಕ್ಕೆ ಎಲ್ಲನೂ ಊಟ ಮಾಡಿ ಮುಗಿಸ್ದ್ವಿ. ಬೀಡನೂ ಜೊತೇಲಿ ಕೊಟ್ಟಿದ್ದರು. ಹಂಗೇ ಒಂದು ಎರಡು ಗಂಟೆ ಟೈಮ್ ಮಾತಾಡಿದ್ವಿ ಮೂರು ಜನನೂ. ಯಾಕಂದರೆ ಒಂದೇನಾದ್ರು ವಿಷಯ ತಗೊಂಡ್ರೆ ಮೂರು ಜನನೂ ಮಾತಾಡ್ತಾ ಕೂತ್ಬಿಡ್ತೀವಿ. ಹಂಗೇನೆ ಅಲ್ಲೂ ಮಾತಾಡಿಕೊಂಡು ಬಂದ್ವಿ. ನನ್ನ ಗ್ಲಾಸ್ ಕನ್ನಡಕನೂ ರೆಡಿ ಆಗಿತ್ತು. ಹಾಗೇ ಹೋಗ್ಬೇಕಾದ್ರೆ ಇಲ್ಲಿ ಸಾಫ್ಟಿ ಐಸ್ ಕ್ರೀಮ್ ಸಿಗುತ್ತೆ. ನನಗೆ ಈ ಸಾಫ್ಟಿ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅದನ್ನು ತಗೊಂಡು, ಯಾಕಂದರೆ ನಂಜನಗೂಡು ಮೈಸೂರಲ್ಲಿ ಸಿಗೋಲ್ಲ, ಬೆಂಗಳೂರಲ್ಲಿ ಹೋದಾಗ ಇದನ್ನಂತೂ ನಾನು ಮಿಸ್ಸೇ ಮಾಡಲ್ಲ, ತಿಂತೀನಿ. ಹೊಟ್ಟೆ ಫುಲ್ ತುಂಬಿತ್ತು, ಆದ್ರೂ ಇಬ್ಬರೂ ಶೇರ್ ಮಾಡ್ಕೊಳ್ಳೋಣ ಅಂತ ತಗೊಂಡೆ, ಆಗ್ತಿರ್ಲಿಲ್ಲ. ಯಾಕಂದರೆ ಇನ್ನು ಮಿಸ್ ಮಾಡ್ಕೋತೀನಿ ಸಿಗಲ್ಲ ಅಂದ್ಬಿಟ್ಟು ತಗೊಂಡು ತಿನ್ಕೊಂಡು ಬಂದ್ವಿ. ಗ್ಲಾಸು ರೆಡಿಯಾಗಿತ್ತು. ಲಾಸ್ಟ್ ಟೈಮು ಬ್ಲ್ಯಾಕ್ ಕಲರ್ ತಗೊಂಡಿದ್ದೆ, ಬೀಳಿಸ್ಕೊಂಡಿದ್ದು. ಈ ಸಲ ಪರ್ಪಲ್ ಕಲರ್ ತಗೊಂಡಿದ್ದೀನಿ. ನನಗಂತೂ ಅದು ಪವರ್ ಚೇಂಜ್ ಆಯ್ತಿರುತ್ತೆ, ಹಾಕಿಸ್ಲೇಬೇಕು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದ್ಸಲಿ. ಅದರಿಂದ ಈ ಸಲ ಪರ್ಪಲ್ ತಗೊಂಡು ಬಂದೆ. ಹಾಗೆಯೇ ಅಣ್ಣ ವೆಂಕಟೇಶ್ವರ ಸ್ವೀಟ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ಪೆಷಲ್ ಮೈಸೂರು ಪಾಕು ಅಂದ್ಬಿಟ್ಟು ಕರ್ಕೊಂಡು ಬಂದ. ಬಟ್ ಸ್ವೀಟ್ಸ್ ಮಾತ್ರ ನೋಡೋದಕ್ಕಂತೂ ತುಂಬ ಬಾಯಲ್ಲಿ ನೀರು ಬರೋದು, ಅಷ್ಟು ವೆರ್ ವೆರೈಟಿ ಸ್ವೀಟ್ಸು. ಮತ್ತು ಮ್ಯಾಂಗೋ ಸೀಸನ್ ಆಗಿರೋದಕ್ಕೆ ಬೆಂಗಾಲಿ ಸ್ವೀಟಲ್ಲೆಲ್ಲ ಮ್ಯಾಂಗೋ ಮತ್ತು ಚಾಟ್ಸ್, ಮ್ಯಾಂಗೋ ಚಾಟ್ಸು ಈ ಥರ ಮ್ಯಾಂಗೋನೇ ಅವತ್ತು ಸ್ವೀಟ್ಸ್ಗಳು ಸುಮಾರು ಇಟ್ಟಿದ್ದರು. ನನಗೆ ಊಟ ಮಾಡಿ ಹೊಟ್ಟೆ ತುಂಬಿಕೊಂಡಿರೋದ್ರಿಂದ ಏನೂ ತೆಗೆಸ್ಕೊಳ್ಳಿಲ್ಲ. ಅಣ್ಣ ಬಾದಾಮಿ ಹಾಲು ಕುಡ್ದ, ನನ್ನ ಕಸಿನ್ ಗೀತಾ ಮ್ಯಾಂಗೋ ಪಲ್ಪ್ ಏನೋ ಅವಳು ಕುಡಿದ್ಲು. ಮತ್ತು ಮನೆಗೆ ಒಂದು ಐದು ಬಾಕ್ಸು ಮೈಸೂರು ಪಾಕ್ ಪ್ಯಾಕ್ ಮಾಡಿಸ್ದ. ಮತ್ತು ನನಗೆ ಒಂದು ಡಿಫ್ರೆಂಟಾಗಿ ಕಾಣಿಸ್ತು ಮಿಲ್ಕ್ ಸೋಂಪ ಪುಡಿ ಅಂತ ಅದೊಂದೆರಡು ಪ್ಯಾಕ್ ಮಾಡಿಸ್ದೆ. ಇನ್ನು ಸ್ವೀಟ್ಸ್ ಎಲ್ಲ ನಾನು ಜಾಸ್ತಿ ಅಷ್ಟು ತಿನ್ನಲಿಲ್ಲ ಈ ಸತ್ತು ಬೆಂಗಳೂರಲ್ಲಿ, ಯಾಕಂದರೆ ಐಸ್ ಕ್ರೀಮ್ನೇ ತುಂಬ ತಿಂದ್ಬಿಟ್ಟಿದ್ದೀನಿ ಅಂತ ಸ್ವೀಟ್ಸ್ ಒಂದು ಸ್ವಲ್ಪ ಅವಾಯ್ಡ್ ಮಾಡಿದೆ. ಇವಾಗ ಅಲ್ಲೂ ತಗೊಂಡು ಮತ್ತೆ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಮತ್ತೆ ಹುಡುಗರ್ಗೆ ಬೇರೆ ಒಂದಷ್ಟು ಅವ್ರು ಹೇಳಿರೋ ತಿಂಡಿಗಳನ್ನು ತಗೊಂಡು ಅಕ್ಕನ ಮನೆಗೆ ಬಂದ್ವಿ. ಯಾವಾಗ್ಲೂ ಅಷ್ಟೇ ಅಕ್ಕನ ಮನೇಲಿ ಬಿಟ್ಟು ಹೋಗ್ತೀವಿ ಬಿಂದು ನೋಡ್ಕೊಳ್ಳೋದ್ರಿಂದ. ಬಿಂದು ಮದುವೆ ಆದಮೇಲೆ ನಮಗೂ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅವಳು ಮಕ್ಕಳನ್ನಂತೂ ತುಂಬ ಕೇರ್ ತಗೊಂಡು ನೋಡ್ಕೋತಾಳೆ, ಮಕ್ಕಳು ಅಷ್ಟೇ. ಬಿಂದು ಅಕ್ಕನ ಜೊತೇಲಿ ಇರಿಸ್ಬಿಟ್ರೆ ಅವ್ರಿಗೆ ಅದೇನೇ ಖುಷಿ, ಎಲ್ಲೂ ಬರಲ್ಲ ಅಂತಾರೆ. ಈ ಥರ ನಮ್ಮ ಮಕ್ಕಳ ಜೊತೇಲಿ ಬಿಂದು ನೋಡಿಕೊಂಡು ಇಷ್ಟು ಚೆನ್ನಾಗಿ ಮಕ್ಕಳು ಇಷ್ಟಪಡೋದು. ಹಾಗೆ ಅಕ್ಕನೂ ಹುಡುಗರಿಗೆ ಸ್ಯಾಂಡ್ವಿಚ್ ಮಾಡಿಕೊಡ್ತಾಯಿದ್ರು. ನನ್ನನ್ನು ತಿನ್ನು ಅಂದ್ಲು, ಬೇಡ ಅಂತಂದೆ, ನೆಕ್ಸ್ಟ್ ಮಾಡಿಕೊಡು ಅಂತ ಕೇಳಿದೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.